ಜಪಾನ್ ಜೀವನ ಶೈಲಿ, 100 ವರ್ಷ ಬದುಕುವ ಸೀಕ್ರೆಟ್. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋ ವಿಷಯ ತುಂಬ ವಿಶೇಷ. ನಾವು ಎಲ್ಲರೂ ಒಂದೇ ಮಾತು ಕೇಳ್ತೀವಲ್ವಾ, ಜಪಾನ್ ಜನರು ತುಂಬ ವರ್ಷ ಬದುಕ್ತಾರೆ ಅಂತ. ಅಲ್ಲಿ 80-90 ವರ್ಷ ಆದ್ರೂ ಅವರು ಕೆಲಸ ಮಾಡ್ತಾರೆ, ನಡೀತಾರೆ, ನಗುತ್ತಾರೆ. ಆದ್ರೆ ನಮ್ಮಲ್ಲಿ 45-50 ಆದ್ಮೇಲೆ ಮೊದಲು ಮಾತೇ ಏನು? ಮೂಳೆ ನೋವು, ಶುಗರ್ ಬಂದಿದೆ, ಬಿಪಿ ಜಾಸ್ತಿ. ಏಕೆ ಈ ವ್ಯತ್ಯಾಸ? ಜಪಾನ್ ಜನರು ಏನಾದ್ರೂ ಸ್ಪೆಷಲ್ ಮೆಡಿಸಿನ್ ತಿಂತಾರಾ? ಇಲ್ಲ. ಅವರು ಫಾಲೋ ಮಾಡೋದು ಒಂದು ಸರಳ ಜೀವನ ಶೈಲಿ. ಇವತ್ತು ಆ ಸರಳ ಸೀಕ್ರೆಟ್ಗಳನ್ನು ನಾನು ನಿಮಗೆ ಸಾಮಾನ್ಯವಾಗಿ ಮನೆಯಲ್ಲ ಮಾತಾಡುವ ರೀತಿಯಲ್ಲಿ ಹೇಳ್ತೀನಿ. 1. ಅವರು ಹೇಗೆ ತಿಂತಾರೆ? ಮೊದಲು ಊಟದ ಬಗ್ಗೆ ಮಾತಾಡೋಣ. ಜಪಾನ್ ಜನರು ನಮ್ಮಂತೆ ಹೊಟ್ಟೆ ತುಂಬುವ ತನಕ ತಿನ್ನಲ್ಲ. ಅವರು ಒಂದು ಮಾತು ಹೇಳ್ತಾರೆ, ಹೊಟ್ಟೆ 80% ತುಂಬಿದಾಗ ನಿಲ್ಲಿ ಅಂತ. ಅಂದ್ರೆ ಇನ್ನೂ ಸ್ವಲ್ಪ ತಿನ್ನಬಹುದು ಅನ್ಸಿದ್ರೆ ಅದೇ ಸಮಯದಲ್ಲಿ ನಿಲ್ಬೇಕು. ನಾವೇನ್ ಮಾಡ್ತೀವಿ? ಪ್ಲೇಟ್ ಖಾಲಿ ಆಗೋ ತನಕ ತಿಂತೀವಿ, ಮೇಲೆ ಸ್ವಲ್ಪ ಸಿಹಿ ಕೂಡ. ಇದರಿಂದ ಏನಾಗುತ್ತೆ? ಜೀರ್ಣಕ್ರಿಯೆ ಹಾಳಾಗುತ್ತೆ, ಶುಗರ್, ಬಿಪಿ ಶುರುವಾಗುತ್ತೆ. ಜಪಾನ್ ಜನರು ನಿಧಾನವಾಗಿ ತಿಂತಾರೆ, ಮೊಬೈಲ್ ನೋಡ್ತಾ ತಿನ್ನಲ್ಲ, ಮಾತಾಡ್ತಾ ಶಾಂತವಾಗಿ ತಿಂತಾರೆ. ನಾವೇನ್ ಮಾಡಬಹುದು? ನಿಧಾನವಾಗಿ ತಿನ್ನಿ, ಟಿವಿ, ಮೊಬೈಲ್ ಬದಿಗೆ ಇಡಿ. ಹೊಟ್ಟೆ ತುಂಬಿದ ಮೇಲೆ ಇನ್ನೂ ಬೇಡ. 2. ಅವರು ಏನು ತಿಂತಾರೆ? ಜಪಾನ್ ಜನರ ಊಟ ನೋಡಿದ್ರೆ ತುಂಬಾ ಸಿಂಪಲ್ ಆಗಿರುತ್ತೆ. ಸ್ವಲ್ಪ ಅಕ್ಕಿ, ಹೆಚ್ಚು ತರಕಾರಿ, ಮೀನು ಅಥವಾ ಸಣ್ಣ ಪ್ರಮಾಣದ ಪ್ರೋಟೀನ್. ಎಣ್ಣೆ ಜಾಸ್ತಿ ಇಲ್ಲ, ಖಾರ ಜಾಸ್ತಿ ಇಲ್ಲ, ಸಿಹಿ ದಿನವೂ ಇಲ್ಲ. ನಮ್ಮಲ್ಲಿ ಹೇಗಿದೆ? ಬೆಳಿಗ್ಗೆ ಒಂದೇ ತಿಂಡಿ, ಮಧ್ಯಾಹ್ನ ಭಾರೀ ಊಟ, ರಾತ್ರಿ ಮತ್ತೆ ಹೆವಿ. ಜಪಾನ್ ಜನರು ಹೇಳ್ತಾರೆ, ಊಟ ಔಷಧಿ ತರಹ ಇರಬೇಕು. ಅವರು ತರಕಾರಿ, ಗ್ರೀನ್ ಟೀ, ಸೂಪ್ ತರಹದ ಆಹಾರ ತಿಂತಾರೆ. ನಾವೇನ್ ಕಲಿಬೇಕು? ದಿನವೂ ತರಕಾರಿ, ಎಣ್ಣೆ ಕಡಿಮೆ, ವಾರಕ್ಕೊಮ್ಮೆ ಮೀನು ಅಥವಾ ದಾಳಿಂಬೆ ತರಹದ ಆರೋಗ್ಯಕರ ಆಹಾರ. 3. ವ್ಯಾಯಾಮ ಅಲ್ಲ, ನಡೆಯೋದು. ಜಪಾನ್ ಜನರು ಜಿಮ್ ಹೋಗಲ್ಲ, ಆದ್ರೆ ಅವರು ದಿನವಿಡೀ ನಡೀತಾರೆ. ಬಸ್ ಸ್ಟಾಪಿಗೆ ನಡೆಯೋದು, ಮಾರ್ಕೆಟಿಗೆ ನಡೆಯೋದು, ಆಫೀಸ್ ಒಳಗೆ ನಡೆಯೋದು, ಇದೇ ಅವರಿಗೆ ವ್ಯಾಯಾಮ. ನಾವೇನ್ ಮಾಡ್ತೀವಿ? ಬೈಕ್ ಇಲ್ಲದಿದ್ರೆ ಹೊರಗ್ ಹೋಗಲ್ಲ, ಲಿಫ್ಟ್ ಇಲ್ಲದಿದ್ರೆ ಮೆಟ್ಟಿಲು ಹತ್ತಲ್ಲ. ಇದೇ ದೊಡ್ಡ ವ್ಯತ್ಯಾಸ. ನೀವು ಮಾಡಬಹುದಾದ ಸಣ್ಣ ಬದಲಾವಣೆ: ದಿನಕ್ಕೆ ಕನಿಷ್ಠ 30 ನಿಮಿಷ ನಡೆಯಿರಿ, ಮೆಟ್ಟಿಲು ಬಳಸಿರಿ, ಫೋನ್ ಮಾತಾಡುತ್ತಾ ನಡೆಯಿರಿ. 4. ಸ್ಟ್ರೆಸ್ ಬಗ್ಗೆ ಅವರ ಮನಸ್ಸು. ಜಪಾನ್ ಜನರಿಗೂ ಸಮಸ್ಯೆಗಳಿವೆ, ಆದರೆ ಅವರು ಒತ್ತಡವನ್ನು ಮನಸ್ಸಲ್ಲಿ ಜಾಸ್ತಿ ಇಟ್ಕೊಳ್ಳಲ್ಲ. ಅವರು ಪ್ರಕೃತಿಯ ಜೊತೆ ಸಮಯ ಕಳೀತಾರೆ, ತೋಟ ಕೆಲಸ ಮಾಡ್ತಾರೆ, ಶಾಂತವಾಗಿ ಕುಳಿತು ಚಹಾ ಕುಡಿತಾರೆ. ನಾವೇನ್ ಮಾಡ್ತೀವಿ? ಒಂದೇ ಸಮಸ್ಯೆಯನ್ನು ರಾತ್ರಿ ತುಂಬಾ ಯೋಚನೆ ಮಾಡ್ತೀವಿ, ನಿದ್ದೆ ಬರಲ್ಲ, ಮನಸ್ಸು ಸುಸ್ತಾಗತ್ತೆ, ಆರೋಗ್ಯ ಹಾಳಾಗತ್ತೆ. ಸಣ್ಣ ಸಲಹೆ: ರಾತ್ರಿ ಮೊಬೈಲ್ ಕಡಿಮೆ, ಬೆಳಿಗ್ಗೆ ಸ್ವಲ್ಪ ನಿಶ್ಶಬ್ದ, ದಿನಕ್ಕೆ 10 ನಿಮಿಷ ನಿಮ್ಮ ಜೊತೆಗೆ.
5. ಬದುಕೋ ಕಾರಣ. ಜಪಾನ್ ಜನರಿಗೆ ಬೆಳಿಗ್ಗೆ ಏಕೆ ಎದ್ದು ಬರಬೇಕು ಅನ್ನೋ ಕಾರಣ ಇರುತ್ತೆ. ಕೆಲವರಿಗೆ ತೋಟ, ಕೆಲವರಿಗೆ ಮಕ್ಕಳಿಗೆ ಪಾಠ, ಕೆಲವರಿಗೆ ಸಣ್ಣ ಕೆಲಸ. ಅದನ್ನೇ ಅವರು ಸಂತೋಷದಿಂದ ಮಾಡ್ತಾರೆ. ನಮ್ಮಲ್ಲಿ ಏನಾಗುತ್ತೆ? ರಿಟೈರ್ ಆದ್ಮೇಲೆ ಇನ್ನು ಜೀವನ ಮುಗಿದಂತೆ ಅನ್ನೋ ಫೀಲ್. ಇದೇ ತಪ್ಪು. ಯಾವ ವಯಸ್ಸಾದ್ರೂ ಒಂದು ಕೆಲಸ ಇರಬೇಕು, ಒಂದು ಕಾರಣ ಇರಬೇಕು. 6. ವಯಸ್ಸು ಅಂದ್ರೆ ನಿಲ್ಲೋದಲ್ಲ. ಜಪಾನ್ನಲ್ಲಿ 80 ವರ್ಷ ಆದ್ರೂ ನಡೀತಾರೆ, 90 ವರ್ಷ ಆದ್ರೂ ನಗುತ್ತಾರೆ. ಅವರು ಹೇಳೋ ಮಾತು, ಚಲನೆ ನಿಲ್ಲಿಸಿದ್ರೆ ಜೀವನ ನಿಲ್ಲುತ್ತೆ. ನಾವು ಕೂಡ ಅದೇ ಕಲಿಬೇಕು. ಸ್ನೇಹಿತರೆ, ಜಪಾನ್ ಜನರ ಸೀಕ್ರೆಟ್ ತುಂಬಾ ದೊಡ್ಡದೇನಲ್ಲ. ಕಡಿಮೆ ಊಟ, ಹೆಚ್ಚು ನಡೆ, ಶಾಂತ ಮನಸ್ಸು, ಸರಳ ಜೀವನ. ಇವತ್ತು ಒಂದು ಸಣ್ಣ ಬದಲಾವಣೆ ಮಾಡಿದ್ರೂ ನಾಳೆ ದೊಡ್ಡ ಆರೋಗ್ಯ ಬರುತ್ತೆ. ಈ ವಿಡಿಯೋ ನಿಮ್ಗೆ ಉಪಯೋಗವಾದರೆ ಲೈಕ್ ಮಾಡಿ, ನಿಮ್ಮ ಮನೆಯವರ ಜೊತೆ ಶೇರ್ ಮಾಡಿ, ಮತ್ತೆ ಇಂಥ ಸರಳ ಆರೋಗ್ಯ ವಿಷಯಗಳಿಗೆ ಸಬ್ಸ್ಕ್ರೈಬ್ ಮಾಡಿ.